ಯತೀಂದ್ರ ಸಿದ್ದರಾಮಯ್ಯನವರು ನಾಲ್ವಡಿಯವರಿಗಿಂತ ರಾಜರ್ಷಿ, ಅವ್ರಿಗಿಂತ ನಾವು ಅಭಿವೃದ್ಧಿ ಮಾಡಿದ್ದೀವಿ ನಮ್ಮ ತಂದೆಯವ್ರ ಸರ್ಕಾರ ಅಂತ. ಇದು ದುರಂಕಾರದ ಪರಮಾವಧಿ, ದುರಂಕಾರದ ಪರಮಾವಧಿ. ಮತ್ತೆ ಅವ್ರ ತಂದೆ ಸಿದ್ದರಾಮಯ್ಯನವರು ನಾನೇ ನಾನೇ ನಾನು ದೇವರಾಜರ್ಸ್ಗಿಂತ ದೊಡ್ಡವನು ನಾನು, ಈಗ ಮಗ ನಾವು ಮಹಾರಾಜರಿಗಿಂತ ದೊಡ್ಡವರು. ಹಾಗಾಗಿ ಒಂಥರ ವಂಶವಾಹಿನಿಯಲ್ಲಿ ಹರ್ಕೊಂಬಂದ್ಬಿಟ್ಟಿದೆ ದುರಂಕಾರ ಅನ್ನೋದು. ಸಿದ್ದರಾಮಯ್ಯನವರ ಕುಟುಂಬ ವಂಶವಾಹಿನಿಯಲ್ಲಿ ದುರಂಕಾರ ಬಂದ್ಬಿಟ್ಟಿದೆ ಅದು. ಆದ್ದರಿಂದ ಇದನ್ನು ನಾವು ಖಂಡಿಸ್ತೀವಿ. ಒಂದ್ಸಲದಲ್ಲಿ ನಾನೇ ದೇವರಾಜರ್ಸ್ಗಿಂತ ದೊಡ್ಡವನು, ಅವ್ರಿಗಿಂತ ಅದೇನೇನೋ ಕಡ್ದಾಕ್ಬಿಟ್ಟಿದ್ದೀನಿ ಅಂತಂತ ಹೇಳಿದ್ರು. ಏನಪ್ಪ 5 kg ಅಕ್ಕಿ ಕೊಟ್ಟ ತಕ್ಷಣ ನೀನು ದೇವರಾಜರ್ಸ್ ಆಗ್ಬಿಟ್ಟಿದ್ದ? ಪುಣ್ಯಾತ್ಮ 21 ಲಕ್ಷ ಹೆಕ್ಟೇರ್ ಭೂಮಿ ಕೊಟ್ಟನಲ್ರಿ. ಅಯ್ಯೋ ಅಯ್ಯೋ, ನೀವೇನೇನಿಲ್ಲ, ಯಾಕೋ ಒಂಥರ ಮನುಷ್ಯದ್ವೇಷಿಗಳ ಥರ ಮಾತಾಡ್ತಾ ಇದ್ರಿ. ಮನುಷ್ಯದ್ವೇಷಿಗಳ ಥರ ಮುಖ್ಯಮಂತ್ರಿ ಅವ್ರ ಮಗ ಮಾತಾಡ್ತಾ ಇರೋದು. ನಮ್ಮಲ್ಲಿ ಕೆಲವ್ರನ್ನ HM ಅಂತ ಕರೀತಾರೆ. HM ಅಂದರೆ ಹುಚ್ಚುಮುಂಡೆದು ಅಂತ ಅರ್ಥ. ಆ ಪರಿಸ್ಥಿತಿ ಬಂದು ನಿಂತೀವಿ ನೀವು. ಆದ್ದರಿಂದ ಇದು ಒಳ್ಳೆಯದಲ್ಲ, ಈ ರೀತಿ ಮಾತಾಡುವಂಥದ್ದು ಒಳ್ಳೆಯದಲ್ಲ. ನೀ ಇನ್ನೂ ಬೆಳೆಯೋನಿದೆಯಪ್ಪ, ನೀ ಇನ್ನೂ ಬೆಳೆಯೋನಿದೀಯ, MLC ಇದೆಯಾ. ಹಾಗಾಗಿ ದಯಮಾಡಿ ಈ ಥರ ಎಲ್ಲ ಹುಚ್ಚುಚ್ಚಾಗಿ ಮಾತಾಡಬಾರ್ದು. ಯಾರ್ಯಾರಿಗೂ ಸಮ ಅಲ್ಲ, ಭಾಳ ಕೆಳಗಡೆ ಇದ್ದಾರೆ. ದೇವರಾಜರಿಗೂ ಸಮ ಇಲ್ಲ, ಮಹಾರಾಜರಿಗೂ ಸಮ ಇಲ್ಲ, ಯಾರ್ಯಾರಿಗೂ ಹೋಗ್ಲಿ ಕೃಷ್ಣ ಅವ್ರಿಗೂ ಸಮ ಇಲ್ಲ, SM ಕೃಷ್ಣರವ್ರಿಗೂ ಸಮ ಇಲ್ಲ. ಏನು ಎಂತೆಂಥ ಕಾರ್ಯಕ್ರಮ ಕೊಟ್ಟರು ಹೇಳಪ್ಪ, ನೀನು ಯಾವ ಕಾರ್ಯಕ್ರಮ ಕೊಟ್ಟಿದ್ಯಾ? ನಿಮ್ಮಪ್ಪ ಯಾವ ಕಾರ್ಯಕ್ರಮ ಕೊಟ್ಟವರು? ಅಟ್ಲೀಸ್ಟ್ ಪಾಪ ಅಯ್ಯೋ ಅಯ್ಯೋ SM Krishna ಅವರು ನಾವು ಇದ್ವಲ್ಲ, ಬಿಸಿ ಊಟ ಕೊಟ್ಟರು ಮಕ್ಕಳಿಗೆ, ಯಶಸ್ವಿನಿ ಕೊಟ್ಟರು, ಸ್ತ್ರೀ ಶಕ್ತಿ ಕೊಟ್ಟರು. ಹೇಳಪ್ಪ ನಿಂದು ಯಾವ್ದಾದ್ರು ಒಂದು ಅಕ್ಕಿ ಕೊಟ್ಟಿದ್ದು ಯಾರು ಅಕ್ಕಿ ಕತೆ ಅದು? ಆಮೇಲೆ ನೀವು ಒಂದ್ಸರಿ ಹೇಳಿದ್ರಿ, ಏನು ಮಹಾರಾಜ ಅವ್ರ ಅಪ್ಪನ ಮನೆ ದುಡ್ಡು ತಂದು ಮಾಡ್ಬಿಟ್ನಾ ಅಂತ. ಏನು ನೀನು ನಿಮ್ಮ ಅಪ್ಪನ ಮನೆ ದುಡ್ಡು ತಂದು ಮಾಡ್ತಾ ಇದೀಯನಪ್ಪ? ಮಹಾರಾಜ ಮಹಾರಾಜ ರೀ, ಇವತ್ತಿಗೂ ನಮ್ಮ ಕಡೆಯಲ್ಲಿ ಅವ್ರ ಹೆಸರಲ್ಲಿ ಭೂಮಿ ಇದೆ. ಅಕ್ಷರ, ಅನ್ನ, ಆರೋಗ್ಯ ಕೊಟ್ಟಂಥವ್ರು ಪುಣ್ಯಾತ್ಮರು ಮಹಾರಾಜರಿ. ನೀನೇನಪ್ಪ ಕೊಟ್ಟಿದ್ದಿ? ಈ ದೌಲತ್ಗಿರಿ ಬೇಡ, ಭಾಳ ದಿವಸ ನಡೆಯಲ್ಲ ಇದು. ಅದು ಖಂಡಿತ ಇಲ್ಲ. ನಾಲ್ವಡಿಯವರಂತ ಆಡಳಿತ ಮಾಡಿದಂಥವ್ರನ್ನ ಅವ್ರಿಗೆ ಹೋಲಿಸ್ಕೊಳ್ಳುವಂಥ ಯಾವ ರಾಜಕಾರಣಿಯೂ ಇಡೀ ಭಾರತದಲ್ಲೇ ಇಲ್ಲ, ಇಡೀ ಭಾರತದಲ್ಲೇ ಇಲ್ಲ. ದುರಂಕಾರ, ದುರಂಕಾರದ ಪರಮಾವಧಿ ಅಂತ ಹೇಳಿದೆ ಅದು.
ಸರಿ, ಎಲ್ಲ ಸೇರಿ ಗೊಂದಲ ಎಬ್ಬಿಸ್ತಾರೆ, ಎಲ್ಲ ಸೇರಿ ಗೊಂದಲ ಎಬ್ಬಿಸ್ತಾರೆ. ಇಲ್ಲ ರೀ, ಈಗ ರಾಜಕಾರಣಿಗಳು ಏನಾಗ್ಬಿಟ್ಟು ಯಾವ್ದು ಅವಶ್ಯಕತೆ ಇಲ್ಲೋ ಅದನ್ನೇ ಮಾಡಕ್ಕೆ ಹೋಗ್ತಾರೆ. ಕರ್ನಾಟಕ ಒಂದೇ ಅಲ್ಲ ರೀ, ಇಡೀ ಭಾರತದಲ್ಲಿ ಯಾವುದೇ ರಾಜ್ಯಗಳಲ್ಲಿ ಪಂಚಾಯತ್ ಚುನಾವಣೆಯಿಂದ ಪಾರ್ಲಿಮೆಂಟ್ ತನಕ ಅಕ್ರಮಗಳು ನಡೆದೇ ನಡೀತವೆ, ನಡೆದೇ ಹಿಂಗೆ ಹೋಗ್ತಾ ಇದೆ. ಅದ್ರ ಎಲ್ಲರೂ ಮಾಡಿದ್ದಾರೆ. ನಮಗೆ ಬೇಕಾದವ್ರು ಸೇರಿಸ್ಕೊಂಡಿರಲ್ವೇ, ಇನ್ನೊಬ್ಬನ ತೆಗ್ಸಲ್ವೇ? It's all common in the elections.